ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ನಮಸ್ಕಾರ. B K P news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾದ್ಯಗುರೂಜಿ ಕಡೆಯಿಂದ ಭಾನುವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ಸಪ್ತಮಿ ತಿಥಿ, ಉತ್ತರ ನಕ್ಷತ್ರ, ಆಯುಷ್ಮಾನ್ ನಾಮಯೋಗ, ಭವಕರಣ ಇದೆ. ಇವತ್ತು ರಾಹುಕಾಲ ಸಂಜೆ ನಾಲ್ಕು ಮೂವತ್ತೊಂಬತ್ತರಿಂದ ಆರು ಗಂಟೆ ನಾಲ್ಕು ನಿಮಿಷವರೆಗೂ ಇದೆ. ಲಾವಣ್ಯ ಅವರು ಅವರ ಮಗನ ಡೇಟ್ ಆಫ್ ಬರ್ತ್ ಟೈಮ್ ಕಳಿಸಿದ್ದಾರೆ. ಆ, ಗುರುಗಳೇ, ನನ್ನ ಮಗನ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅನ್ನೋ ವಿಚಾರನ ಕೇಳಿದ್ದಾರೆ. ಆ, ಲಾವಣ್ಯ ಅವರೇ ನಮಸ್ತೆ. ಆ, ನಿಮ್ಮ ಮಗನ ದಿನಾಂಕ ಐದು ಹತ್ತು ಎರಡ್ ಸಾವಿರದ ಹದಿನಾರು ಮಧ್ಯಾಹ್ನ ಮೂರು ಹದಿನೈದಕ್ಕೆ ಮೈಸೂರಲ್ಲಿ ಜನನ. ಅಮ್ಮ, ನಿಮ್ಮ ಮಗಂದು ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಬರುತ್ತೆ. ನಿಮ್ಮ ಮಗನಿಗೀಗ ಶನಿ ದಶೆ ಕುಜಭುಕ್ತಿ ನಡೀತಾ ಇದೆ. ನಿಮ್ಮ ಮಗನ ಜಾತಕದಲ್ಲಿ ಇರ್ತಕ್ಕಂಥ ಕಾರ್ಕೋಟಕ ಕಾಳಸರ್ಪ ಯೋಗ ಇದೆಯಲ್ಲ, ಅದು ನಿಮ್ಮ ಮಗನಿಗೆ ತುಂಬಾ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ನಿಮ್ಮ ಮಗನಿಗೆ ಕುಜನ ಪ್ರಭಾವದಿಂದ ಜಾತಕದಲ್ಲಿ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಅಡೆತಡೆ ಆಗ್ತಾ ಇದೆ. ಅಂದ್ರೆ ನಂಗೆಲ್ಲ ಗೊತ್ತು, ನಂಗೆಲ್ಲ ತಿಳಿದೈತೆ ಅನ್ನೋ ರೀತಿ ನಿಮ್ಮ ಹತ್ರ ಮಾತಾಡ್ತಾನೆ, ಹೇಳಿದ ಮಾತನ್ನ ಕೇಳೋದಿಲ್ಲ. ಓದೋದ್ರಲ್ಲಿ ಬರೆಯೋದ್ರಲ್ಲಿ ಎಲ್ಲಾದ್ರಲ್ಲೂ ಫಾಸ್ಟ್ ಮಾಡ್ತಾನೆ, ಅಂದ್ರೆ ಮುಗಿಸ್ಬೇಕು ಅಂತ ಬರೀತಾನೆ, ಕಲಿಬೇಕು ಅಂತ ಬರೆಯೋದಿಲ್ಲ. ಮತ್ತೆ ಆಮೇಲೆ ಶಾಲೆಯಲ್ಲೂ ಸಹ ಆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಮಂಕಾಗಿರ್ತಾನೆ, ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು. ಅದ್ ಮಾಡಿದ್ರೆಲ್ಲ ಉತ್ತಮವಾಗುತ್ತೆ. ನಿಮ್ಮ ಮಗನಿಗೆ ಆ ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ಒಂದು ಕುಜ ಶಾಂತಿಯನ್ನ ಮಾಡಿಸಿ ಎಲ್ಲ ರೀತಿ ಶುಭವಾಗುತ್ತೆ. ನಮಸ್ಕಾರ. ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಇವತ್ತು ಚತುರ್ಥಾಧಿಪತಿ ಒಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಮನೆ ಕಟ್ಟೋದಕ್ಕೆ ನಿಮ್ಮ ಅಣ್ಣ ತಂಗ ತಮ್ಮಂದ್ರು ಸಹಕಾರ ಕೊಟ್ಟು ಹಣ ಕೊಡ್ತಕ್ಕಂಥದ್ದು, ನಿಮ್ಗೆ ಒಂದು ಸಹಕಾರ ಕೊಡ್ತಕ್ಕಂಥದ್ದು ಇವತ್ತು ಆಗತ್ತೆ. ಇವತ್ತು ಮಕ್ಕಳಿಗೆ ವಾಹನ ಯೋಗ ಇದೆ. ನಿಮ್ಮ ಮಕ್ಕಳಿಗೆ ವಾಹನ ಕೊಡಿಸ್ಬೇಕು ಅಂತಂದ್ರೆ ಇವತ್ತು ಕೊಡಿಸ್ಲಿಕ್ಕೆ ಶುಭ ದಿನ. ಹೆಣ್ಮಕ್ಳು ಅಡಿಗೆ ಮಾಡ್ಬೇಕಾ ಇವತ್ತು ಅಡಿಗೆ ಮನೆಯಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಅಗ್ನಿ ಅವಘಡ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ವ್ಯಾಪಾರದಲ್ಲಿ ಎಲ್ಲಾ ರೀತಿ ಲಾಭ ಸಿಗುತ್ತೆ. ಇವತ್ತು ಬಿ ಪಿ ಶುಗರ್ ಇರ್ತಕ್ಕಂಥ ಸ್ವಲ್ಪ ಆರೋಗ್ಯದ ಕಡೆ ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಆರು. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಕುಟುಂಬದಲ್ಲಿ ಹಣದ ವಿಷಯಕ್ಕೆ, ಹಣದ ವ್ಯವಹಾರದ ವಿಷಯಕ್ಕೆ ಸ್ವಲ್ಪ ಜಗಳ ಆಗ್ತಕ್ಕಂಥದ್ದು, ಮನಸ್ತಾಪ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಸ್ನೇಹಿತರ ಜೊತೆ ವಾದ ವಿವಾದಕ್ಕೆ ಇಳಿಬಾರ್ದು, ಅದರಿಂದ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಸಂಭವ ಇದೆ. ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಖರೀದಿ ಮಾಡ್ಲಿಕ್ಕೆ ಇವತ್ತು ಶುಭ ದಿನ. ಇವತ್ತು ವಿದ್ಯಾರ್ಥಿಗಳು ಸ್ವಲ್ಪ ಹಿನ್ನಡೆ ಆಗುತ್ತೆ, ವ್ಯಾಪಾರದಲ್ಲಿ ಸ್ವಲ್ಪ ವ್ಯಾಪಾರದಲ್ಲಿ ನಷ್ಟ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಎರಡು.
ಮಿಥುನ ರಾಶಿ. ಮಿಥುನ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಯಾರಾದ್ರೂ ನಿಮ್ಗೆ ಹಣ ಕೊಡ್ಬೇಕು, ಕೇಳಿ ಕೇಳಿ ಸುಮ್ಮನಾಗಿದೀವಿ ಅಂತಂದ್ರೆ ಇವತ್ತು ಬರ್ಬೇಕಾದಂತ ಹಣ ಬರುತ್ತೆ. ಇವತ್ತು ಮಕ್ಕಳಿಗೆ ಪ್ರವಾಸ ಯೋಗ ಇದೆ. ಮಕ್ಕಳನ್ನ ನೀವು ಆಚೆ ಕಡೆ ಟ್ರಿಪ್ ಕರ್ಕೊಂಡು ಹೋಗ್ತಕ್ಕಂತ ಶುಭ ದಿನ ಇವತ್ತಾಗುತ್ತೆ. ಇವತ್ತು ವ್ಯಾಪಾರಗಳಿಗೆ ವ್ಯಾ ಲಾಭದ ದಿನ ಆಗುತ್ತೆ. ಆಸ್ತಿ ವಿಚಾರದಲ್ಲಿ ಸಹ ನಿಮ್ಗೆ ಲಾಭ ಸಿಗ್ತಕ್ಕಂತ ದಿನ ಆಗಿದೆ. ಇವತ್ತು ಜಲಗಂಡ ಅಂತ ಇರೋದ್ರಿಂದ ಕೆರೆ, ಬಾವಿ, ನದಿ, ಸಮುದ್ರ ಈ ರೀತಿ ಹೋದಾಗ ಅಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಎರಡು. ಕಟಕ ರಾಶಿ. ಕಟಕ ರಾಶಿಗೆ ಇವತ್ತು ಭಾಗ್ಯಾಧಿಪತಿ ಬಂದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ರೈತರಿಗೆ ನೀರಿನ ಸಮಸ್ಯೆಯಿಂದ ತೊಂದರೆ ಆಗ್ತಾ ಇದ್ರೆ, ವ್ಯವಸಾಯ ಮಾಡ್ಲಿಕ್ಕೆ ನೀರಿನ ಸಮಸ್ಯೆ ಆಗ್ತಾ ಇದ್ರೆ ಆ ಸಮಸ್ಯೆ ಪರಿಹಾರ ಆಗ್ತಕ್ಕಂತ ದಿನ ಇವತ್ತಾಗತ್ತೆ. ಯಾರಾದ್ರೂ ಕೃಷಿ ಜಮೀನ್ ಖರೀದಿ ಮಾಡ್ಬೇಕು, ಕೃಷಿ ಭೂಮಿ ಖರೀದಿ ಮಾಡ್ಬೇಕು ಅಂತವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ. ಎರಡನೇ ಮದುವೆ ಆಗ್ಬೇಕು, ಎರಡನೇ ಮದುವೆಗೆ ಹುಡುಗ ಹುಡುಗಿ ಹುಡುಕ್ತಿದೀನಿ ಅಂತಂದವ್ರಿಗೆ ಮದುವೆ ನಿಶ್ಚಯ ಆಗ್ತಕ್ಕಂತ ಸಂಭವ ಇದೆ. ಇವತ್ತು ಒಡವೆ ಮಾರ್ತಕ್ಕಂಥವ್ರಿಗೆ, ಬಟ್ಟೆ ಮಾರ್ತಕ್ಕಂಥವ್ರಿಗೆ ಇವತ್ತು ಅಧಿಕ ವ್ಯಾಪಾರ ಆಗುತ್ತೆ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ನಾಲ್ಕು. ಸಿಂಹರಾಶಿ. ಸಿಂಹರಾಶಿ ಇವತ್ತು ಲಗ್ನಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಯಾರಿಗಾದ್ರೂ ರಾಜಕೀಯ ವ್ಯಕ್ತಿಗಳನ್ನ ಭೇಟಿ ಮಾಡ್ಬೇಕು, ರಾಜಕೀಯ ವ್ಯಕ್ತಿಗಳಿಂದ ನೀವಾದ್ರೂ ಕೆಲಸ ಮಾಡಿಸ್ಕೋಬೇಕು ಅಂತಂದ್ರೆ ಆ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂತ ಸಂಭವ ಇದೆ. ನಮ್ಮ ಮಕ್ಕಳು ಹಾಸ್ಟೆಲ್ ಓದ್ತಾವ್ರೆ ಅಂತಂದ್ರೆ ಹಾಸ್ಟೆಲ್ ಇರ್ತಕ್ಕಂಥ ಮಕ್ಕಳನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಇವತ್ತು ನಿಮ್ದಾಗತ್ತೆ. ಇವತ್ತು ದೇವತಾ ದರ್ಶನ ಮಾಡ್ತಕ್ಕಂಥದ್ದು, ಮನೆ ದೇವ್ರ ದರ್ಶನಕ್ಕೆ ಹೋಗ್ತಕ್ಕಂಥದ್ದು ಇವತ್ತು ಶುಭ ದಿನ ಆಗಿದೆ. ಇವತ್ತು ಪತ್ನಿ ಕಡೆಯಿಂದ ಆಸ್ತಿಯಿಂದ ಲಾಭ ಬರ್ತಕ್ಕಂಥದ್ದಾಗತ್ತೆ. ಇವತ್ತು ಇತರ ಶತ್ರುಗಳ ಕಾಟದಿಂದ ಕೇಸದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಆರು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಪಂಚಮಾಧಿಪತಿ ಬಂದು ಷಷ್ಠಮ ಸ್ಥಾನದಲ್ಲಿ ಇರೋದ್ರಿಂದ ಮಕ್ಕಳ ಆರೋಗ್ಯದಲ್ಲಿ ಏರ್ಪೇರು ಆಗ್ತಕ್ಕಂಥದ್ದಾಗತ್ತೆ. ಇವತ್ತು ಅಣ್ಣ ತಮ್ಮಂದ್ರ ಜೊತೆ ಆಸ್ತಿ ವಿಷಯಕ್ಕೆ ಮನಸ್ತಾಪ, ಜಗಳ ಆಗ್ತಕ್ಕಂಥ ಸಂಭವ ಇದೆ. ಸ್ನೇಹಿತರ ವಿಷಯಕ್ಕೆ, ಹಣದ ವಿಷಯದಲ್ಲಿ ಸ್ವಲ್ಪ ಜಗಳ ಆಗ್ತಕ್ಕಂಥ ಸಂಭವ ಆಗತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗುತ್ತೆ. ಇವತ್ತು ಹೆಣ್ಮಕ್ಳಿಂದ ನಿಮಗೆ ಹಣದ ಸಹಾಯ ಸಿಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ನಾಲ್ಕು. ತುಲಾರಾಶಿ. ತುಲಾರಾಶಿಗೆ ಇವತ್ತು ಭಾಗ್ಯಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ನಿಮಗೆ ತಂದೆಯಿಂದ ಹಣದ ಸಹಾಯ ಸಿಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ನಿಮ್ಗೆ ಏನಾದ್ರು ಕೆಲಸ ಇಲ್ಲ, ಕೆಲಸ ಹುಡುಕ್ತಾ ಇದೀರ ಅಂತಂದ್ರೆ ಸ್ನೇಹಿತರಿಂದ ಕೆಲಸ ಸಿಗ್ತಕ್ಕಂತ ದಿನ ಆಗಿದೆ. ಇವತ್ತು ಪಿತ್ರಾರ್ಜಿತ ಆಸ್ತಿ ವಿಚಾರವಾಗಿ ಕೋರ್ಟಿಂದ ನಿಮ್ಗೆ ಆ ಎಲ್ಲ ರೀತಿ ಶುಭವಾರ್ತೆ ಬರುತ್ತೆ. ಇವತ್ತು ಸ್ತ್ರೀಯರಿಂದ ಸ್ವಲ್ಪ ಮನೆಯಲ್ಲಿ ಮನಸ್ತಾಪ ಬರ್ತಕ್ಕಂತ ಸಂಭವ ಇದೆ. ಇವತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಸಿಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಮೂರು.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ದಶಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಬರಬೇಕಾದಂತ ಹಣ ಬರುತ್ತದೆ. ನಿಮ್ಗೆ ಇವತ್ತು ವಾಹನ ಖರೀದಿಗೆ ಶುಭ ದಿನ. ಮನೆ ಖರೀದಿ ವಿಚಾರದಲ್ಲಿ ಸ್ವಲ್ಪ ಹಣದ ಸಮಸ್ಯೆ ಆಗುತ್ತೆ. ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ರೈತರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಎಂಟು. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಎಲ್ಲಾ ಕೆಲಸ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ. ಇವತ್ತು ಮಕ್ಕಳಿಗಾಗಿ ಅಧಿಕ ಖರ್ಚಾಗುತ್ತೆ. ಮಕ್ಕಳೇನೋ ಕೇಳಿರ್ತಾರೆ, ಇಲ್ಲ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಈಗ ಆ ರೀತಿಯಾಗಿ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಅಧಿಕ ಖರ್ಚಾಗುತ್ತೆ. ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಯಾರಾದ್ರೂ ನಮ್ಗೆ ಮಕ್ಕಳಾಗಿಲ್ಲ, ಮಕ್ಕಳಿಗೋಸ್ಕರ ಪ್ರಯತ್ನ ಮಾಡ್ತಿದೀವಿ ಅಂತಂದ್ರೆ ಇವ್ರಿಗೆ ಮಕ್ಕಳಾಗ್ತಕ್ಕಂಥ ಗ್ರಹಗತಿ ಇವತ್ತು ತುಂಬಾ ಚೆನ್ನಾಗಿದೆ. ಇವತ್ತು ಸ್ನೇಹಿತರ ಜೊತೆ ಹಣದ ವ್ಯವಹಾರವನ್ನ ಮಾಡಬಾರದು. ಇವತ್ತು ವಾಹನ ಖರೀದಿಗೆ ಅಶುಭ ದಿನ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎಂಟು. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಅಷ್ಟಮಾಧಿಪತಿ ಒಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಯಾರು ಸಹ ಅಳತೆ ಮೀರಿ ಸಾಲ ಮಾಡಬಾರ್ದು. ಅಂದ್ರೆ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ನಿಮ್ಮ ಎಷ್ಟು ತೀರ್ಸಕ್ಕಾಗುತ್ತೆ, ನಿಮ್ಗೆ ಎಷ್ಟು ಶಕ್ತಿ ಇದೆ ಅಷ್ಟು ಮಾತ್ರ ಸಾಲವನ್ನ ಮಾಡೋದು ಇವತ್ತು ಉತ್ತಮ. ಇವತ್ತು ಲೇವಾದೇವಿ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ, ಬ್ಯಾಂಕಿಂಗ್ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ, ಚೀಟಿ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಅಣ್ಣ ತಮ್ಮಂದ್ರ ಜೊತೆ ಭೂಮಿ ವಿಚಾರಕ್ಕೆ ಸ್ವಲ್ಪ ಮನಸ್ತಾಪ ಆಗ್ತಕ್ಕಂಥ ದಿನ ಆಗಿದೆ. ಇವತ್ತು ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮುತುವರ್ಜಿ ವಹಿಸಿ ಮಾಡಬೇಕು. ಇವತ್ತು ವಾಹನ ಖರೀದಿಗೆ ಅಶುಭ ದಿನ. ಸಾಕು ಪ್ರಾಣಿಗಳಿಂದ ಇವತ್ತು ಲಾಭ ಬರ್ತಕ್ಕಂಥ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಏಳು. ಕುಂಭರಾಶಿ. ಕುಂಭರಾಶಿ ಇವತ್ತು ಸಪ್ತಮಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮಲತಾಯಿ ಮಕ್ಕಳ ಜೊತೆ ಆಸ್ತಿ ವಿಷಯಕ್ಕೆ ಜಗಳ ಆಗ್ತಕ್ಕಂಥದ್ದಾಗತ್ತೆ. ಮದುವೆ ವಿಚಾರದಲ್ಲಿ ಶುಭ ಸುದ್ದಿ ಸಿಗುತ್ತೆ. ಇವತ್ತು ಬಂಧು ಮಿತ್ರರನ್ನ, ಇಷ್ಟ ಮಿತ್ರರನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಹಣ್ಣು ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ. ಇವತ್ತು ರೈತರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ನಾಲ್ಕು. ಮೀನರಾಶಿ. ಮೀನರಾಶಿಗೆ ಇವತ್ತು ಷಷ್ಠಮಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ರೈತರಿಗೆ ಬೆಳೆದಂತ ಬೆಳೆಗೆ ಅಧಿಕವಾದಂತಹ ಲಾಭ ಸಿಗುತ್ತೆ. ಕೆಟ್ಟ ಜನರ ಸಹವಾಸದಿಂದ ಮಾನಹಾನಿ ಆಗ್ತದ ಮಾನಹಾನಿ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಮನೆಯಲ್ಲಿ ಹಣದ ವಿಷಯಕ್ಕೆ ಮನಸ್ತಾಪ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಸ್ವಲ್ಪ ಎಚ್ಚರಿಕೆಯಿಂದ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು. ಇವತ್ತು ವಾಹನ ಗಂಡಾಂತರ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎಂಟು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ಮನೆಯಲ್ಲಿ ಯಾರು ಯಾವ ದಿಕ್ಕಲ್ಲಿ ಮಲಗಿದ್ರೆ ಶುಭ ಅಶುಭವನ್ನ ವಿಚಾರನ ಹೇಳ್ತೀನಿ. ಮನೆಯಲ್ಲಿ ಹಿರಿಯರು, ವಯಸ್ಸಾಗಿರ್ತಕ್ಕಂಥವ್ರು, ಯಜಮಾನರು ನೈಋತ್ಯ ಮೂಲೆಯಲ್ಲಿ ಮಲಗಬೇಕು. ಮಿಕ್ಕಿದಂಥವ್ರು ಆಗ್ನೇಯ ಮೂಲೆ, ವಾಯು ಮೂಲೆಯಲ್ಲಿ ಮಲಗಿದ್ರೆ ಶುಭ. ಮದುವೆ ಆಗಿಲ್ತಕ್ಕಂಥವ್ರು, ಮದುವೆ ಆಗ್ಬೇಕಾಗಿರೋ ಮಕ್ಕಳು ಈಶಾನ್ಯ ಮೂಲೆಯಲ್ಲಿ ಮಲಗಿದ್ರೆ ವಾಸ್ತು ಪ್ರಕಾರ ಎಲ್ಲ ರೀತಿ ಶುಭ ಫಲವನ್ನು ಹೊಂದಬಹುದು. ನಮಸ್ಕಾರ.